ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಹೊಸ ಬೆಳಕೊಂದು ಹೊಸಿಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಇಂದು. ಆರಾಧಿಸೋ ರಾರಾಜಿಸೋ ರಾಜರತ್ನನು, ಆಡಿಸಿಯೇ ನೋಡು ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಗುಡಿಸಲೇ ಆಗಲಿ ಅರಮನೆಯಾಗಲಿ ಆಟವೇ ನಿಲ್ಲದು, ಎಂದು ಆಟ ನಿಲ್ಲದು. ಹಿರಿಯರೇ ಇರಲಿ ಕಿರಿಯರೇ ಬರಲಿ ಭೇದವೇ ತೋರದು, ಎಂದು ಭೇದ ತೋರದು. ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ, ಆಕಾಶ ನೋಡದ ಕೈಯ ನೆನೆದು ಪ್ರೀತಿ ಹಂಚಿರುವ, ಜೊತೆಗಿರು ನೀನು ಅಪ್ಪನ ಹಾಗೆ, ಹಣ್ಣೆಲೆ ಕಾಯೋ ವಿನಯದಿ ಹೀಗೆ. ನಿನ್ನನು ಪಡೆದ ನಾವು ಪುನೀತ, ಬಾಳು ನಗು ನಗುತ್ತ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
ತಾನೇ ಉರಿದು ಮನೆಗೆ ಬೆಳಕು ಕೊಡುವ ದೀಪವಿದು, ನಂದ ದೀಪವೇ ಇದು. ಆಡಿಸುವ ತನ ಕರುಣೆಯ ಮೇಲೆ ನಮ್ಮ ಪಾತ್ರವು, ಸಮಯದ ಸೂತ್ರವನದು. ಒಂದು ಮುತ್ತಿನ ಕಥೆಯ ಹೇಳಿತು ಈ ಬೊಂಬೆ, ಆ ಕಥೆಯಲ್ಲಿದ್ದ ರಾಜನಂಗೆ ನೀನು ಬಂದೆ. ಯೋಗವು ಒಮ್ಮೆ ಬರುವುದು ನಮಗೆ, ಯೋಗ್ಯತೆ ಒಂದೇ ಉಳಿವುದು ಕೊನೆಗೆ. ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ ಈ ರಾಜ.
ಈ ಹುಟ್ಟು ಹಬ್ಬ ಏನು ಆಚರಣೆ ಮಾಡ್ತಾ ಇದ್ದೀವಿ, ಆಚರಣೆಯಲ್ಲಿ ಏನು ಗಾಂಧಿನಗರದಲ್ಲಿ ಮಾಡ್ತಾ ಇದ್ದೇವೆ, ಇದಕ್ಕೆ ಒಂದು ನೂರಾರು ಕಾರಣಗಳಿದ್ದಾವೆ. ಗಾಂಧಿನಗರದಲ್ಲಿ ಈ ರಾಜವಂಶ ಏನಿದೆ ಅದು ಕೊನೆವರೆಗೂ ಹಾಗೇ ಉಳ್ಕೊಂತ ಹೋಗುತ್ತೆ. ಈ 49ನೇ ವರ್ಷ, 50ನೇ ವರ್ಷ, 100ನೇ ವರ್ಷ ಆದರೂ ಕೂಡ ಎಲ್ಲಿ ಏನು ನಿಂತರೂ ಕೂಡ ಈ ಗಾಂಧಿನಗರದಲ್ಲಿ ಪುನೀತ್ ರಾಜ್ಕುಮಾರ್ ಅವರು ಆಗಲಿ, ರಾಜವಂಶ ಮುಂದೆ ಬರ್ತಕ್ಕಂಥ 29ಕ್ಕೆ ಏನಿದೆ ಅದರ ಹಬ್ಬನೇ ಬೇರೆ ಇರುತ್ತೆ. ಯಾವತ್ತು ಆ 29ನೇ ತಾರೀಕಲ್ಲಿ ಕೆಲವು ಜನ ಖುಷಿ ಪಟ್ಟಿದ್ರು, ಅವ್ರು 29ನೇ ತಾರೀಕಿಗೆ ಅಳ್ತಾರೆ. ಯಾರು ಹತ್ತಿದ್ವಿ 29ನೇ ತಾರೀಕಿಗೆ ಪುನಃ ಖುಷಿ ಪಟ್ಟು ಪುನೀತ್ ರಾಜ್ಕುಮಾರ್ ಅವ್ರನ್ನ ನಾವು ಯುವ ರಾಜ್ಕುಮಾರಲ್ಲಿ ನೋಡ್ತೀವಿ. ಹಾಗೆ ಇವ್ರು ಮಾಡಿರ್ತಕ್ಕಂಥ ಕೆಲವೊಂದು ಗುಣಗಳನ್ನ ನಮಗೆ ಅಷ್ಟು ಮಾಡೋದಾಗಲ್ಲ, 0.11% ಎಲ್ಲರೂ ಮಾಡ್ಕೊತ ಹೋಗ್ತೀವಿ. ಅವ್ರ ದಾರಿಯಲ್ಲೇ ಸಾಕ್ತೀವಿ, ಅವ್ರು ಹಾಕಿಕೊಟ್ಟಂಥ ಮಾರ್ಗದಲ್ಲೇ ನಡಿತೀವಿ. ಯಾವುದೇ ಅಹಂ ಇಲ್ಲ ಇಲ್ಲಿ, ಯಾವುದೇ ರೀತಿಯಿಂದ ಇನ್ನೊಬ್ರಿಗೆ ಏನು ತೊಂದರೆ ಮಾಡೋದು ಏನಿಲ್ಲ. ನಮ್ಮ ರಾಜವಂಶ ಮೊದಲಿಂದ ಹೇಳ್ಕೊಂಡು ಬಂದಿದ್ದು ಒಂದೇ, ಅಭಿಮಾನಿಗಳು ದೇವರು ಅಂತೇಳಿ. ಆದರೆ ನಮ್ಮ ಅಭಿಮಾನಿಗಳಿಗೆ ಇವತ್ತು ನಮ್ಮ ಪುನೀತ್ ರಾಜ್ಕುಮಾರ್ ಅವರು ದೇವರಾಗಿ ನಮ್ಮನ್ನು ನಡೆಸ್ಕೊಂಡು ಹೋಗ್ತಿದ್ದಾರೆ. ಅವರು ಅಜರಾಮರ, ಅವರ ಕುಟುಂಬ, ದಯವಿಟ್ಟು ಆ ಕುಟುಂಬಕ್ಕೆ ಇನ್ನೂ ಆಯುಷ ಆರೋಗ್ಯ ಎಲ್ಲ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ.
ಗಾಂಧಿನಗರದಲ್ಲಿ ನಮ್ಮ ಅಪ್ಪು ಸರ್ದು ಒಂದು ಜನ್ಮಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಇಲ್ಲಿ ಒಂದು ಪೂಜೆ ಮುಖಾಂತರ ಅವರಿಗೆ ಪ್ರಿಯವಾದ ಒಂದು ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಇವು ಪ್ರಸಾದ ಮೂಲಕ, ಹಾಗೆ ಕೇಕು ಕತ್ತರಿಸುವ ಮೂಲಕ ಈ ಮಕ್ಕಳಲ್ಲಿ ಅಪ್ಪು ಅವರು ನೆನಪು ಸದಾ ಹಾಗೆ ಹಚ್ಚ ಹಸಿರಾಗಿ ಉಳಿತೈತೆ ಅಂತಂದು ಈ ಸೆಲೆಬ್ರೇಷನ್ ಪ್ರತಿ ವರ್ಷನೂ ಇನ್ನೂ ಉತ್ತಮ ಸ್ಥಾನದಲ್ಲಿ ಹೋಗ್ಲಿ ಅಂತಂದು ನಾವೆಲ್ಲ ಯುವಕರೆಲ್ಲ ಸೇರಿ ಮಟನ್ ಬಿರಿಯಾನಿ ಮಾಡ್ತಾ ಇದ್ದೀವಿ. ಮುಂದೆ ಇನ್ನೂ ಚೆನ್ನಾಗಿ ಮಾಡ್ಬೇಕಂತಂದು ನಾವು ಈ ಸಣ್ಣ ಯುವ ಪೀಳಿಗೆಯಲ್ಲಿ ಕೂಡ ಇದೊಂದು ನೆನಪಾಗಿ ಉಳಿಸ್ಕೊಂಡು ಮಾಡ್ಕೊಂಡು ಹೋಗ್ತಿದ್ವಿ ಅಂತಂದು.